ಅದೇ ರೀತಿ ವಿಡಿಯೋವನ್ನ Like ಮಾಡಿರಿ, Share ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿರಿ. ನಮಸ್ಕಾರ ಎಲ್ಲರಿಗೂ, School Tech Karnataka ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾವಿವತ್ತು ನೋಡ್ತಾ ಇದ್ದೀವಿ 2ನೇ ತರಗತಿಯ ಭಾಗ 2ರಲ್ಲಿ ಪಾಠ 13 ಸರಳತೆ, ಪಾಠಪೂರ್ವಕ ಚಟುವಟಿಕೆ. ಈ ಕಥೆಯನ್ನು ಓದಿರಿ. ಇಲ್ಲೊಂದು ಕತೆ ಕೊಟ್ಟಿದ್ದಾರೆ, ಅದನ್ನ ನೀವು ಓದಿರಿ. ಅದಾದ್ಮೇಲೆ ಇದು ಪಾಠವಿದೆ, ಇದನ್ನ ಕೂಡ ಶಾಲೆಯಲ್ಲಿ ಕಲಿಸ್ತಾರೆ. ನಾವಿವತ್ತು ಪ್ರಶ್ನೋತ್ತರಗಳನ್ನ ನೋಡೋಣ. ಸರಳತೆಯು ಘನ ವ್ಯಕ್ತಿತ್ವವನ್ನು ರೂಪಿಸುತ್ತದೆ. ಕೇಳಿದ ಪದಗಳು, ಇವುಗಳನ್ನು ಗಟ್ಟಿಯಾಗಿ ಓದಿ. ಸಭಾಂಗಣ, ಉಡುಗೆ, ಹೆಮ್ಮೆ, ಸಮಾರಂಭ, ಅತಿಥಿ, ಪ್ರೋತ್ಸಾಹ, ಏರ್ಪಾಡು, ದಯವಿಟ್ಟು, ಉದಾರತೆ, ವ್ಯವಸ್ಥೆ, ಮೂರ್ಖ, ಗೌರವ, ಪ್ರಯತ್ನ, ವಿನಯ, ಆಹ್ವಾನ, ವ್ಯವಸ್ಥಾಪಕ, ಟಾಕು ಟೀಕು, ಗಣ್ಯ ವ್ಯಕ್ತಿ, ಸಮಾಧಾನ, ಕಾವಲು, ಕರ್ತವ್ಯ ನಿಷ್ಠೆ, ಶುಭ. ಆಯ್ತಾ? ಅದಾದ್ಮೇಲೆ ಇನ್ನು ಆ ಪದಗಳ ಅರ್ಥ. ಸಭಾಂಗಣ ಸಮಾರಂಭಗಳು ನಡೆಯುವ ಸ್ಥಳ, ಸಮಾರಂಭ ಕಾರ್ಯಕ್ರಮ, ಆಮಂತ್ರಿಸು ಕರೆಯುವುದು ಅಥವಾ ಆಹ್ವಾನಿಸುವುದು, ಕಾವಲು ರಕ್ಷಣೆ, ಉಡುಗೆ ಧರಿಸುವ ಬಟ್ಟೆ, ಮೂರ್ಖ ದಡ್ಡ, ಬದಿ ಪಕ್ಕ, ವಿನಯ ಸೌಜನ್ಯ. ಆಯ್ತಾ? ಅದಾದ್ಮೇಲೆ ತುರಾಯಿ ಪುಷ್ಪಗುಚ್ಛ, ಹೆಮ್ಮೆ ಅಭಿಮಾನ, ಪ್ರೋತ್ಸಾಹ ಉತ್ತೇಜನ. ಅದಾದ್ಮೇಲೆ ಇನ್ನು ಬರುತ್ತೆ ಅಭ್ಯಾಸ. ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. 1, ಅದು ಯಾರನ್ನು ಗೌರವಿಸುವ ಸಮಾರಂಭವಾಗಿತ್ತು? ಅದು ಗಣ್ಯ ವ್ಯಕ್ತಿಯೊಬ್ಬರನ್ನು ಗೌರವಿಸುವ ಸಮಾರಂಭವಿತ್ತು. ಆಯ್ತಾ? 2, ಗಣ್ಯ ವ್ಯಕ್ತಿಗಳು ಸಮಾರಂಭಕ್ಕೆ ಹೇಗೆ ಬರುತ್ತಿದ್ದರು? ಗಣ್ಯ ವ್ಯಕ್ತಿಗಳು ಸಮಾರಂಭಕ್ಕೆ ತಮ್ಮ ವಾಹನಗಳಲ್ಲಿ ಠಾಕು ಠೀಕಾಗಿ ಬರುತ್ತಿದ್ದರು. ಅದಾದ್ಮೇಲೆ ಇನ್ನು 3, ಸಮಾರಂಭದಲ್ಲಿ ಯಾರನ್ನು ಸನ್ಮಾನಿಸಲಾಯಿತು? ಸಮಾರಂಭದಲ್ಲಿ ಈಶ್ವರ್ ಚಂದ್ರ ವಿದ್ಯಾಸಾಗರರನ್ನು ಸನ್ಮಾನಿಸಲಾಯಿತು. 4, ಈಶ್ವರಚಂದ್ರರು ಯಾರನ್ನು ಸಮಾಧಾನ ಮಾಡಿದರು? ಈಶ್ವರಚಂದ್ರರು ಕಾವಲು ಸಿಬ್ಬಂದಿಗೆ ಸಮಾಧಾನ ಮಾಡಿದರು. ಅದೇ ರೀತಿ ಇನ್ನು ಆ ಖಾಲಿ ಬಿಟ್ಟಿರುವ ಜಾಗದಲ್ಲಿ ಸರಿಯಾದ ಪದ ತುಂಬಿರಿ. 1, ಸಮಾರಂಭಕ್ಕೆ ಬರುತ್ತಿದ್ದವರನ್ನು ಗೌರವದಿಂದ ಬರಮಾಡಿಕೊಳ್ಳುತ್ತಿದ್ದರು. 2, ಹಾರ ತುರಾಯಿಗಳೊಂದಿಗೆ ಶಾಲು ಹೊದಿಸಿ ಸನ್ಮಾನಿಸಿದರು. 3, ಕಾವಲುಗಾರರಿಂದಾದ ತಪ್ಪಿಗೆ ಕ್ಷಮೆ ಕೋರಿದರು. ಅದೇ ರೀತಿ ಇನ್ನು ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? 1, ಅವರ ಕರ್ತವ್ಯ ನಿಷ್ಠೆ ಕಂಡು ನನಗೆ ಹೆಮ್ಮೆಯಾಯಿತು. ಯಾರು ಹೇಳಿದರು? ಈಶ್ವರ್ ಚಂದ್ರ ವಿದ್ಯಾಸಾಗರ್. ಯಾರಿಗೆ ಹೇಳಿದರು? ವ್ಯವಸ್ಥಾಪಕರಿಗೆ. 2, ದಯಮಾಡಿ ನಮ್ಮನ್ನು ಕ್ಷಮಿಸಿ ಸ್ವಾಮಿ. ಯಾರು ಹೇಳಿದರು? ಕಾವಲು ಸಿಬ್ಬಂದಿಗಳು. ಯಾರಿಗೆ ಹೇಳಿದರು? ಈಶ್ವರ್ ಚಂದ್ರ ವಿದ್ಯಾಸಾಗರರಿಗೆ.
ಅದೇ ರೀತಿ ಇನ್ನು ಈ ಇದೆ ನೋಡಿ, ಕೊಟ್ಟಿರುವ ಪದಗಳನ್ನು ಅರ್ಥಪೂರ್ಣ ಜೋಡಿಸಿ ವಾಕ್ಯ ಬರೆಯಿರಿ ಅಂತ ಇದೆ. ಒಂದು, ಹಿರಿಯರನ್ನು ಅನೇಕ ಆಮಂತ್ರಿಸಲಾಗಿತ್ತು ಅಲ್ಲಿಗೆ, ಅಲ್ಲಿಗೆ ಅನೇಕ ಹಿರಿಯರನ್ನು ಆಮಂತ್ರಿಸಲಾಗಿತ್ತು. ಎರಡು, ಮೇಲೆ ಸಾಲಾಗಿ ಬೀಳುವಂತಾದರೂ ಬರುತ್ತಿದ್ದರು, ಸಾಲಾಗಿ ಬರುತ್ತಿದ್ದವರ ಮೇಲೆ ಬೀಳುವಂತಾದರು. ಮೂರು, ವೇದಿಕೆಗೆ ಗೌರವ ಪೂರ್ವಕವಾಗಿ ಕರೆತಂದರು ಸಮಾರಂಭದ ಅವರನ್ನು, ಅವರನ್ನು ಸಮಾರಂಭದ ವೇದಿಕೆ ಗೌರವ ಪೂರ್ವಕವಾಗಿ ಕರೆತಂದರು. ಅದಾದ್ಮೇಲೆ ನಾಲ್ಕು, ಶುಭ ಕೋರಿ ಅವರಿಗೆ ಮರಳಿದರು ಸಮಾಧಾನ ಮಾಡಿ ನನಗೆ, ಅವರಿಗೆ ಸಮಾಧಾನ ಮಾಡಿ ಶುಭ ಕೋರಿ ಮರೆಗೆ ಮರಳಿದರು. ಇದು ಮನೆಗೆ, ಮನೆಗೆ ಮರಳಿದರು ಆಯ್ತಲ್ವಾ? ಸೊ ಅದಾದ್ಮೇಲೆ ಇನ್ನು ಮಾದರಿಯಂತೆ ಪದಗಳನ್ನು ಬರೆಯಿರಿ. ಮಾದರಿ, ವ್ಯವಸ್ಥೆ, ಅವ್ಯವಸ್ಥೆ, ಗೌರವ, ಅಗೌರವ, ವಿನಯ, ಅವಿನಯ, ಸಮಾಧಾನ, ಅಸಮಾಧಾನ, ಶುಭ, ಅಶುಭ. ಆಯ್ತಾ? ಇನ್ನು ಚಟುವಟಿಕೆ ಇದೆ. ಈ ವಾಕ್ಯಗಳನ್ನು ನಕಲು ಮಾಡಿರಿ ಅಂತ ಇದೆ. ಒಂದು, ಸಜ್ಜನರ ಸಂಗಮವದು ಹೆಜ್ಜೇನು ಸವಿದಂತೆ. ಇದನ್ನ 3 ಸಾರಿ ಬರೀರಿ ನೀವು. ಅದೇ ರೀತಿ ಎರಡನೇದು ಮಾತೆ ಮತ್ತು ಮಾತೆ ಮೃತ್ಯು. ಆಯ್ತಾ? ಸಾಮರ್ಥ್ಯ, ಈ ಗದ್ಯ ಕಲಿಕೆಯೊಂದಿಗೆ ವಿನಯಪೂರ್ವಕವಾಗಿ ಮಾತಾಡುವ ಸಾಮರ್ಥ್ಯ ಗಳಿಸುವಿರಿ. ಅದೇ ರೀತಿ ಈ ಪಾಠದ ಪ್ರಶ್ನೋತ್ತರಗಳು ಇಲ್ಲಿಗೆ ಮುಗಿದವು. ನಾವು ಮುಂದಿನ ಒಂದು ವಿಡಿಯೋದಲ್ಲಿ ಪಾಠ 14 ಕಡಲು ಪದ್ಯದ ಪ್ರಶ್ನೋತ್ತರಗಳನ್ನ ನೋಡೋಣ. ನೀವಿನ್ನೂ School Tech Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ Like ಮಾಡಿ, Share ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೇ ಶೇರ್ ಮಾಡಿರಿ. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.
ಅದೇ ರೀತಿ ವಿಡಿಯೋವನ್ನು Like ಮಾಡಿರಿ, Share ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿರಿ.